ನಮಸ್ಕಾರ ಸ್ನೇಹಿತರೆ, ಜ್ಯೋತಿರ್ಭವಿಷ್ಯ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಮೀನರಾಶಿಯವರ ವರ್ಷ ಭವಿಷ್ಯದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಕಷ್ಟ ಯಾರಿಗಿಲ್ಲ ಹೇಳಿ? ಬಂದ ಕಷ್ಟ ಮಂಜಿನ ಹಾಗೆ ಕರಗುವ ಒಂದು ಪರಿಹಾರವನ್ನು ನೀವು ನೋಡಬಹುದು. ಆ ಪರಿಹಾರಗಳು ಏನು ಹಾಗೂ ನಿಮಗೆ ಎದುರಾಗುವ ಸವಾಲುಗಳು ಮತ್ತು ಶುಭ ಮತ್ತು ಅಶುಭ ಫಲಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೋಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ನಮ್ಮ ಜ್ಯೋತಿರ್ಭವಿಷ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸ್ತಾ ಇರೋಂತಹ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಈ ವಿಡಿಯೋನ ಈಗ ಸ್ಟಾರ್ಟ್ ಮಾಡೋಣ. ಎರಡು ಸಾವಿರದ ಇಪ್ಪತ್ತಾರರ ಮೀನರಾಶಿಯವರಿಗೆ ಆರ್ಥಿಕವಾಗಿ ಮಿಶ್ರ ಫಲಗಳು. ಶನಿ ಗುರು ಗುರುವಿನ ಪ್ರಭಾವದಿಂದ ವರ್ಷದ ಆರಂಭದಲ್ಲಿ ಎಚ್ಚರಿಕೆ ಹಾಗೂ ನಂತರದ ಲಾಭದ ಸಾಧ್ಯತೆಗಳಿವೆ.
ವೃತ್ತಿಯಲ್ಲಿ ಹೊಸ ಅವಕಾಶ, ಕುಟುಂಬದಲ್ಲಿ ಸಂತೋಷ, ಪ್ರೀತಿ ಸಂಬಂಧಗಳಲ್ಲಿ ಸುಧಾರಣೆ ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ಅಗತ್ಯವಿದೆ. ವಿಶೇಷವಾಗಿ ಗುರು ಸಂಚಾರವು ಆಸ್ತಿ ವಾಹನಗಳಿಗೆ ಅನುಕೂಲ ನೀಡಿದರೆ ಶನಿ ಖರ್ಚುಗಳ ಬಗ್ಗೆ ಗಮನಹರಿಸುವಂತೆ ಮಾಡುತ್ತದೆ. ವರ್ಷದ ಆರಂಭದಲ್ಲಿ ಶಿಸ್ತು ಮತ್ತು ಯೋಜನೆ ಅಗತ್ಯವಿದೆ. ಆದಾಯ ಸ್ಥಿರವಾಗಿರಬಹುದು, ಆದರೆ ವೆಚ್ಚಗಳ ಮೇಲೆ ನಿಯಂತ್ರಣ ಇರುವುದು ಉತ್ತಮ. ಜನವರಿ ಜೂನ್ ಗುರುವಿನ ಸಂಚಾರದಿಂದ ಮನೆ, ವಾಹನ, ಆಸ್ತಿಗಳು ವೆಚ್ಚಗಳು ಹೆಚ್ಚಾಗುತ್ತಾ ಹೋಗಬಹುದು.
ಸ್ವಂತವಾಗಿ ಹೊಸ ಉದ್ಯೋಗವನ್ನು ಆರಂಭಿಸಲು ನೀವು ಪ್ರಯತ್ನವನ್ನು ಪಡ್ತಾ ಇದ್ದರೆ ಅದಕ್ಕೆಲ್ಲ ಆಫರ್ ಸಿಗುವ ಅವಕಾಶವಿದೆ. ಮೇಲಾಧಿಕಾರಿಗಳೊಂದಿಗೆ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಭಿನ್ನಾಭಿಪ್ರಾಯ ಬರದಂತೆ ನೋಡಿಕೊಳ್ಳುವುದು ಉತ್ತಮ. ಅವರೊಂದಿಗೆ ಯಾವುದೇ ರೀತಿಯ ಕೆಟ್ಟ ವರ್ತನೆಯಿಂದ ನಡೆದುಕೊಳ್ಳಬೇಡಿ. ಇನ್ನು ವೈವಾಹಿಕ ಜೀವನ, ವೈವಾಹಿಕ ಜೀವನಕ್ಕೆ ಅದ್ಭುತವಾದ ವರ್ಷ ಅಂತಾನೆ ಹೇಳ್ಬೋದು. ಪರಸ್ಪರ ತಿಳುವಳಿಕೆ ಹೆಚ್ಚಾಗಿ ದಂಪತಿಗಳ ನಡುವೆ, ಸತಿಪತಿಯರ ನಡುವೆ ಪ್ರೀತಿ, ಪ್ರೇಮ, ವಿಶ್ವಾಸ ಅತಿಯಾಗಿ ಇರುತ್ತದೆ. ಇದರಿಂದ ನೀವು ಕೂಡ ಖುಷಿಯಾಗಿ ಇರುವಿರಿ. ಪ್ರೀತಿ ಸಂಬಂಧದಲ್ಲಿ ಶಾಂತಿ ಮತ್ತು ಸಾಮರಸ್ಯ ಇರುತ್ತದೆ. ಪ್ರೇಮಿಗಳು ದೀರ್ಘ ಪಯಣ ಕೈಗೊಳ್ಳಬಹುದು. ಮನೆಯಲ್ಲಿ ಶುಭ ಕಾರ್ಯಗಳು, ನೆಮ್ಮದಿ, ಬಂಧುಗಳೊಂದಿಗೆ ಹೊಂದಾಣಿಕೆ ಹೆಚ್ಚಾಗುತ್ತದೆ. ಎಲ್ಲ ರೀತಿಯ ಪೂಜೆ ಅಥವಾ ಶುಭ ಕಾರ್ಯಗಳು ಶುರುವಾಗುವ ಎಲ್ಲ ರೀತಿಯ ಲಕ್ಷಣಗಳು ಇದೆ. ಇದರಿಂದಾಗಿ ನಿಮ್ಮ ಮನಸ್ಸಿಗೆ ಶಾಂತಿ, ನೆಮ್ಮದಿ ಸಿಗುತ್ತದೆ. ಇದರಿಂದ ನಿಮ್ಮ ಬಂಧುಗಳನ್ನು ನೀವು ಭೇಟಿಯಾಗುವಂಥ ಅವಕಾಶಗಳು ಕೂಡ ನಿಮಗೆ ಸಿಗುತ್ತೆ. ಇನ್ನು ಆರೋಗ್ಯದ ವಿಚಾರದಲ್ಲಿ ನೋಡೋದಾದರೆ ತೂಕ, ಕೊಲೆಸ್ಟ್ರಾಲ್, ಕಿವಿಗೆ ಸಂಬಂಧಿಸಿದಂಥ ಅನೇಕ ರೀತಿಯ ತೊಂದರೆಗಳು ಬಂದು ಹೋಗುತ್ತವೆ.
ವೈದ್ಯಕೀಯರ ಸಲಹೆಯನ್ನು ಪಡೆಯುವುದು ಉತ್ತಮ. ಮೀನರಾಶಿಯವರ ಜನ್ಮರಾಶಿಯಲ್ಲಿ ಶನಿಗ್ರಹದ ಸಂಚಾರ ಆರೋಗ್ಯದ ದೃಷ್ಟಿಯಿಂದ ಉತ್ತಮವಲ್ಲ. ನಿಮ್ಮ ರಾಶಿಗೆ ಲಾಭ ಹಾಗೂ ವ್ಯಯಾಧಿಪತಿ ಎರಡು ಹಂತದ ಶನಿಯು ನಿಮ್ಮದೇ ರಾಶಿಯಲ್ಲಿ ಸಂಚಾರ ಮಾಡುತ್ತಾನೆ. ಈಗಾಗಲೇ ಸಾಡೆ ಸಾತಿ ಪೈಕಿ ಮೂರು ವರ್ಷ ಕಳೆದಿದ್ದರೂ ಹೃದಯ, ಮೀನಖಂಡ, ಜಠರ, ಕರುಳಿನ ರೀತಿಯ ಅನೇಕ ಸಂಬಂಧದ ಕಾಯಿಲೆಗಳು ಬರುವ ಸಾಧ್ಯತೆ ಇದೆ. ಹಾಗಾಗಿ ನೀವು ಆರೋಗ್ಯದ ಬಗ್ಗೆ ಹೆಚ್ಚಿನ ಜಾಗ್ರತೆಯನ್ನು ವಹಿಸಬೇಕು. ನಿಮ್ಮಲ್ಲಿ ಮೂವತ್ತು ವರ್ಷಕ್ಕೂ ಮೇಲ್ಪಟ್ಟವರು ಇದ್ದಲ್ಲಿ ನಿಯಮಿತವಾಗಿ ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಿಸುವುದು ಕ್ಷೇಮವಾಗುತ್ತದೆ. ವ್ಯಾಪಾರ ವ್ಯವಹಾರ ಮಾಡುವಂಥವರು ಒಂದು ವೇಳೆ ಲಾಭದ ಆಸೆಗೆ ಬಿದ್ದು ವಾಸ್ತವವನ್ನು ಮರೆತರೆ ದೊಡ್ಡ ನಷ್ಟವನ್ನು ಅನುಭವಿಸುತ್ತೀರಿ. ಕಾನೂನಿನ ವ್ಯಾಪ್ತಿಗೆ ಮೀರಿದ ವಿಚಾರಗಳಲ್ಲಿ ತಲೆಯನ್ನು ಹಾಕುವುದಕ್ಕೆ ಹೋಗಬೇಡಿ. ತೆರಿಗೆ ವಿಚಾರದಲ್ಲಿ ಈ ಹಿಂದೆ ನಿಮ್ಮಿಂದ ಆದ ತಪ್ಪಿಗೆ ಈಗ ನೋಟಿಸ್ ಬರಬಹುದು. ನಿಮ್ಮಲ್ಲಿ ಕೆಲವರು ದಂಡ ಪಾವತಿ ಮಾಡಬೇಕಾದ ಸನ್ನಿವೇಶ ಸಹ ಉದ್ಭವ ಆಗುತ್ತದೆ. ಅವಧಿಯಲ್ಲಿ ಉದ್ಯೋಗದ ಬಿಡುವಿನಲ್ಲಿಯೂ ಕೂಡ ಯಾವುದೇ ರೀತಿಯ ಕಾರಣಕ್ಕೂ ತಪ್ಪನ್ನು ಮಾಡಬಾರದು. ಇನ್ನು ಬ್ಯಾಂಕ್ ಲೋನ್ ಅಥವಾ ಸ್ನೇಹಿತರು ಸಂಬಂಧಿಸಿದಂತೆ ಸಾಲ ಪಡೆದುಕೊಂಡಿದ್ದು ವ್ಯವಹಾರ ವ್ಯಾಪಾರದ ಮಾಡುವವರಿಗೆ ಅಪಾಯಕಾರಿ ಹಾಗೂ ಅವಮಾನಕ್ಕೆ ಗುರಿಯಾಗುವ ಸನ್ನಿವೇಶ ತಂದೊಡ್ಡಲಿದೆ. ಹೊಸಬರ ಜೊತೆಗೆ ಯಾವುದೇ ಕಾರಣಕ್ಕೂ ವ್ಯವಹಾರ ಮಾಡುವುದಕ್ಕೆ ಹೋಗಬೇಡಿ. ಅವರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಂಡು ನಿಧಾನವಾಗಿ ಯೋಚಿಸಿ ನಂಬಿ. ಯಾವುದೇ ವ್ಯಕ್ತಿಯನ್ನು ಆದಷ್ಟು ಬೇಗ ನಂಬಲಿಕ್ಕೆ ಹೋಗಬಾರ್ದು. ಹಾಗೆ ಆಸ್ತಿ ವಿಚಾರದಲ್ಲಿ ನಿರ್ಧಾರಗಳನ್ನು ಕ್ಷಣತೆಗೆ ತೆಗೆದುಕೊಳ್ಳುವುದು ಒಳ್ಳೆಯದು. ಜನವರಿಯಿಂದ ಮೇ ತನಕ ನಾಲ್ಕನೇ ಮನೆಯಲ್ಲಿ ಗುರುಗ್ರಹದ ಸಂಚಾರ ಇರುತ್ತದೆ. ಸ್ನೇಹಿತರ ಜೊತೆಗೆ ಅಭಿಪ್ರಾಯಗಳು ಭೇದ ಭಾವ, ಮನಸ್ತಾಪ, ಜಗಳ ಏರ್ಪಡುವಂತಹ ಸಾಧ್ಯತೆ ಇದೆ. ಎಲ್ಲರ ಜೊತೆ ಹುಷಾರಾಗಿರಿ. ಹಾಗೆ ಸಣ್ಣ ಪುಟ್ಟದಾದ ಶಸ್ತ್ರಚಿಕಿತ್ಸೆ ಆಗುವ ಸಾಧ್ಯತೆ ಇರುತ್ತದೆ. ಆದರೆ ಕಾಗದ ಪತ್ರ, ಕಾನೂನು ವಿಚಾರಗಳಿಗೆ ಹೆಚ್ಚಿನ ಗಮನ ನೀಡಬೇಕು. ಯಾರು ಉದ್ಯೋಗ ಬದಲಾವಣೆ ಮಾಡಬೇಕು ಎಂದಿದ್ದೀರಿ, ಅದೇ ರೀತಿ ಉದ್ಯೋಗದ ಜೀವನದ ಆರಂಭದ ಘಟ್ಟದಲ್ಲಿ ಇದ್ದೀರಾ, ಅಂಥವರಿಗೆ ಪ್ರತಿಷ್ಠಿತ ಸಂಸ್ಥೆಗಳಿಂದ ಆಫರ್ಗಳು ದೊರೆಯಲಿದೆ. ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಆರೋಗ್ಯ ಸ್ಥಳದಲ್ಲಿ ಮೇಲಾಧಿಕಾರಿಗಳ ಜೊತೆಗೆ ಭಿನ್ನಾಭಿಪ್ರಾಯ ಉದ್ಭವಿಸದಂತೆ ನೋಡಿಕೊಳ್ಳಿ. ಆರೋಗ್ಯ ವಿಚಾರ, ಕಾನೂನು ಸಂಗತಿಗಳ ಕಡೆಗೆ ಗಮನ ನೀಡಬೇಕಾಗುತ್ತದೆ. ನಿಮಗಿಂತ ಬಲಿಷ್ಠವಾದವರನ್ನು ಎದುರು ಹಾಕಿಕೊಳ್ಳಲಿದ್ದರೂ ಇದರಿಂದಾಗಿ ಆ ನಂತರ ಪಶ್ಚಾತ್ತಾಪ ಪಡುವಂತಹ ಆಗಲಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಒಳ್ಳೆಯ ರೀತಿಯ ಸಮಯ ಅಂತ ಹೇಳಬಹುದು. ಯಾವುದಾದರೂ ಪರೀಕ್ಷೆಗಳಿಗೆ ಸಿದ್ಧರಾಗುತ್ತಿರುವಾಗ ಗಮನವಿರಲಿ. ಓದಿನ ಕಡೆ ಅತಿ ಹೆಚ್ಚು ಗಮನವಿರಲಿ. ಇಂಟ ಇಂಟರ್ನೆಟ್ ಅಥವಾ ಯಾವುದೇ ರೀತಿಯ ಕ್ರಿಯೆಗಳಲ್ಲಿ ಪಾಲ್ಗೊಳ್ಳಿ. ಹೆಚ್ಚಿನ ಸಮಯನ ವ್ಯರ್ಥ ಮಾಡಬೇಡಿ. ನೀವು ಸ್ವಲ್ಪ ಎಫರ್ಟ್ ಹಾಕಿದರೆ ಖಂಡಿತವಾಗಿಯೂ ಕೂಡ ಫಲ ನಿಮ್ಮ ಕಡೆ ಆಗಲಿದೆ, ಯಶಸ್ಸು ನಿಮ್ಮ ಕಡೆ ಇರಲಿದೆ. ಉತ್ತಮವಾದಂತಹ ಮಾರ್ಕ್ಸನ್ನು ಪಡೆದು ಉತ್ತೀರ್ಣರಾಗಿ ಯಶಸ್ಸನ್ನು ಪಡೆದುಕೊಳ್ಳುವ ಎಲ್ಲ ರೀತಿಯ ಶುಭ ಲಕ್ಷಣಗಳು ಕೂಡ ಕಾಣಿಸುತ್ತವೆ. ಮತ್ತು ಉನ್ನತವಾದಂತಹ ವಿದ್ಯಾಭ್ಯಾಸಕ್ಕೆ ನೀವು ಬೇರೆ ದೇಶ ಅಥವಾ ರಾಜ್ಯಗಳಲ್ಲಿ
ಸೀಟ್ಗಳನ್ನು ಪಡೆಯುವುದಕ್ಕೆ ಅವಕಾಶ ಸಿಗಲಿದೆ ಮತ್ತು ನಿಮ್ಮ ಪ್ರಯಾಣವು ಕೂಡ ಉತ್ತಮವಾಗಲಿದೆ. ನಿಮ್ಮ ಯಶಸ್ಸಿಗೆ ದಾರಿಯನ್ನು ಮಾಡಿಕೊಡಲಿದೆ. ಹಾಗಿದ್ರೆ ನಿಮ್ಮ ಎಲ್ಲ ಶ್ರಮಗಳು ಕೂಡ ಪ್ರತಿಫಲ ಸಿಗಬೇಕು ಅಂತ ಅಂದ್ಕೊಂಡಿದ್ರೆ, ನಿಮ್ಮ ಆಸೆಗಳು ಎಲ್ಲ ನೆರವೇರಬೇಕು ಅಂತ ಅಂದ್ಕೊಂಡಿದ್ರೆ ಓಂ ನಮೋ ಶುಕ್ರದೇವ ಎಂದು ಕಮೆಂಟ್ ಮಾಡಿ. ನಿಮ್ಮ ಶ್ರಮಕ್ಕೆ ತಕ್ಕಂತೆ ಪ್ರತಿಫಲ ಸಿಗುವ ಸಮಯವಿದು. ಶುಕ್ರನ ಶುಕ್ರದೇವನ ಅನುಗ್ರಹ ಸದಾ ಮೇಲೆ ನಿಮ್ಮ ಮೇಲೆ ಇರುತ್ತದೆ. ಹಾಗೆ ಎಲ್ಲದ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಿ. ಯಾವುದೇ ರೀತಿಯ ಕಷ್ಟಗಳು ಕೂಡ ಬಂದರೂ ಕೂಡ ಕುಗ್ಗಬೇಡಿ. ನಿಮ್ಮ ಎಲ್ಲ ಕಷ್ಟಗಳಿಗೂ ಕೂಡ ಪರಿಹಾರವಿರುತ್ತದೆ. ಆರಂಭ ಅಂದ ಮೇಲೆ ಅಂತ್ಯ ಇರುತ್ತದೆ ಅಲ್ವಾ? ಹಾಗೇನೆ ನಿಮ್ಮ ಬಂದ ಕಷ್ಟಗಳೆಲ್ಲವೂ ಕೂಡ ಮಂಜಿನ ಹಾಗೆ ಕರಗಿ ಹೋಗುತ್ತವೆ. ಇದಕ್ಕೆ ನೀವು ಮಾಡಬೇಕಾದಂತಹ ಒಂದು ಸಣ್ಣ ಪರಿಹಾರ ಏನು ಅಂದರೆ, ಬೆಳಿಗ್ಗೆ ಎದ್ದ ತಕ್ಷಣ ನೀವು ವ್ಯಾಯಾಮ ಅಥವಾ ಧ್ಯಾನಕ್ಕೆ ಒಳಗಾಗಿ. ಇದರಿಂದ ಶಾಂತಿಯುತವಾದಂತಹ ಮನಸ್ಸು ನಿಮ್ಮದಾಗುತ್ತದೆ. ನಿಮ್ಮ ಮನಸ್ಸು ತಿಳಿಯಾಗುತ್ತದೆ ಮತ್ತು ಕುಟುಂಬದವರೊಂದಿಗೆ ನೀವು ಹೊರಗಡೆಯವರೊಂದಿಗೆ ಸಂತೋಷವಾಗಿ ಜೀವನವನ್ನು ಕಳೆಯಬಹುದು ಮತ್ತು ಎಲ್ಲರೊಂದಿಗೆ ಸುಖವಾಗಿ ಸಂತೋಷವಾಗಿ ಇರಬಹುದು. ಅದಕ್ಕೆ ನೀವು ಮಾಡಬೇಕಾದ ಕೆಲಸ ಇಷ್ಟೇ. ಸಕಾರಾತ್ಮಕ ಫಲಿತಾಂಶಗಳಿಗಾಗಿ ಆಲದ ಮರದ ಬೇರುಗಳಿಗೆ ಸಿಹಿಯನ್ನು ಅಥವಾ ಹಾಲನ್ನು ಅರ್ಪಿಸಲು ಪ್ರಯತ್ನವನ್ನು ಮಾಡಿ. ಬೆಳಗ್ಗೆ ಎದ್ದು ನೀವು ಆಲದ ಮರಕ್ಕೆ ಹಾಲು ಅಥವಾ ಸಕ್ಕರೆಯನ್ನು ಬೇರಿನ ಭಾಗಕ್ಕೆ ಹಾಕುವುದರ ಮೂಲಕ ನಿಮ್ಮ ಸಕಾರಾತ್ಮಕ ಫಲಿತಾಂಶವನ್ನು ನೀವು ನೋಡಬಹುದು. ಹೀಗೆ ನೀವು ಮಾಡುವುದರಿಂದ ನಿಮ್ಮ ಶ್ರಮಕ್ಕೆ ತಕ್ಕಂತಹ, ಪರಿಶ್ರಮಕ್ಕೆ ತಕ್ಕಂತಹ ಫಲ ಸಿಗುತ್ತದೆ. ಹಾಗೆ ಪ್ರಾಣಿ ಅಥವಾ ಪಕ್ಷಿಗಳಿಗೆ ಆಹಾರ ನೀರನ್ನು ದಾನ ಮಾಡಿ. ಹಾಗೆ ಈ ಪ್ರಮುಖ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಬಂದು ನಿಮ್ಮ ಸಂಬಂಧದ ಬಗ್ಗೆ ಹಾಳು ಮಾಡಬಹುದು ಅಥವಾ ಬಿಸ್ನೆಸ್ನಲ್ಲಿ ಯಾವುದೇ ರೀತಿಯ ಸಂಬಂಧದಲ್ಲಿ ಬಿರುಕನ್ನು ತರಬಹುದು. ಪಾರ್ಟ್ನರ್ಶಿಪ್ ಮಾಡುವಾಗ ಯೋಚನೆಯಿಂದ ಆಲೋಚಿಸಿ ವ್ಯಕ್ತಿಯನ್ನು ಆರಿಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ಯಾರನ್ನೂ ಅತಿಯಾಗಿ ನಂಬೋದಕ್ಕೆ ಹೋಗಬೇಡಿ. ಅತಿಯಾದ ನಂಬಿಕೆ ನಿಮಗೆ ಮುಂದೆ ಮುಳುವಾಗಬಹುದು ಅಥವಾ ಅವರು ನಿಮಗೆ ಮೋಸವನ್ನು ಮಾಡಿ ನಿಮಗೆ ಎದುರಿಸಬಹುದು. ಆದ್ದರಿಂದ ಯಾವುದೇ ವ್ಯಕ್ತಿಯ ಆಯ್ಕೆ ಮಾಡುವಾಗ ಗಮನವಿರಲಿ. ಅದು ಸಂಗಾತಿಯಾಗಿರಬಹುದು ಅಥವಾ ಜೀವನದ ಪಾರ್ಟ್ನರ್ ಆಗಿರಬಹುದು, ವ್ಯವಹಾರದ ಪಾರ್ಟ್ನರ್ ಆಗಿರಬಹುದು. ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಉತ್ತಮವಾಗಿರುತ್ತದೆ. ಮೀನರಾಶಿಯವರ ಪಾಲಿಗೆ ಹೀಗೆ ಬರುವಂಥ ಒಬ್ಬ ವ್ಯಕ್ತಿ ಯಾರಾದರೂ ಆಗಿರಬಹುದು. ಅವರ ಜೊತೆ ನೀವು ಹುಷಾರಾಗಿರುವುದು ಉತ್ತಮ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರು ಅಥವಾ ಕುಟುಂಬ ವರ್ಗದವರು ಮೀನರಾಶಿಯವರಾಗಿದ್ದರೆ ಅವರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಶುಭ ದಿನ, ಶುಭವಾಗಲಿ. ಧನ್ಯವಾದಗಳು.